ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಗಿದ್ದೀರಾ? ಶ್ರಾವಣ ಮಾಸದ ಸಂಭ್ರಮದಲ್ಲಿದ್ದೀರಾ? ಇವತ್ತು ತರಂಗಿಣಿ ಕಾದಂಬರಿಯ 6ನೇ ಅಧ್ಯಾಯವನ್ನು ನೋಡೋಣ. ಅದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಕೇಳಿಸ್ಕೋಬಹುದು ನಿಮಗೆ ಸಮಯ ಇದ್ದಾಗ. ಇವಾಗ ಅಕ್ಕ ಮಹಾದೇವಿ ತಾಯಿಯವರ ಒಂದು ಸ್ವರವಚನವನ್ನು ಹಾಡ್ತಾ ಇದ್ದೀನಿ. ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋದಡೆ ಮರಳಿ ಬಾರನಕ್ಕಯ್ಯ, ನಿಬ್ಬಣಕ್ಕೆ ಹೋದಡೆ ಮರಳಿ ಬಾರನಕ್ಕಯ್ಯ, ಮರಳಿ ಬಾರನಕ್ಕಯ್ಯ, ಮರಳಿ ಬಾರನಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ. ಧನವು ಧಾನ್ಯ ಮನೆಯೋಳುಂಟು, ಘನವು ಎನ್ನ ಮನೆಯೋಳಿಲ್ಲ, ಧನವು ಧಾನ್ಯ ಮನೆಯೋಳುಂಟು, ಘನವು ಎನ್ನ ಮನೆಯೋಳಿಲ್ಲ, ಮನೆಯ ಗಂಡ ಮುನಿಯಲೆನ್ನ, ಮನೆಯ ಗಂಡ ಮುನಿಯಲೆನ್ನ, ಮಂಡೆ ಬೋಳಾಗದು, ಮಂಡೆ ಬೋಳಾಗದು, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ. ಮಂಡೆ ದುರ್ಬ ಮಿಂಡತನದಿ ದಿಬ್ಬಣಕ್ಕೆ ನಾ ಹೋದಡೆ, ಮಂಡೆ ದುರ್ಬ ಮಿಂಡತನದಿ ದಿಬ್ಬಣಕ್ಕೆ ನಾ ಹೋದಡೆ, ಮಂಡೆ ಬೋಳಾಗದನಕ, ಮಂಡೆ ಬೋಳಾಗದನಕ ಒಪ್ಪುದನಗೆನೆ ನಿಬ್ಬಣ ಒಪ್ಪುವುದೆನಗೆ ನಿಬ್ಬಣ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ. ಗಂಡನುಳ್ಳ ಗರತಿ ನಾನು ರಂಡೆಯಾದನಯ್ಯೋ ಇನ್ನು, ಗಂಡನುಳ್ಳ ಗರತಿ ನಾನು ರಂಡೆಯಾದನಯ್ಯೋ ಇನ್ನು, ಕೊಂಡೊಯ್ಯೋ ಶಿವನೇಯನ್ನ, ಕೊಂಡೊಯ್ಯೋ ಶಿವನೇಯನ್ನ, ಹುಟ್ಟಿದೈವರು ಮಕ್ಕಳ, ಹುಟ್ಟಿದೈವರು ಮಕ್ಕಳ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ. ಕಾಮವೆಂಬ ಹೊಲನ ದಾಂಟಿ ಸೀಮೆ ಎಂಬ ಹೊಲಬನರಿದು, ಕಾಮವೆಂಬ ಹೊಲನ ದಾಂಟಿ ಸೀಮೆ ಎಂಬ ಹೊಲಬನರಿದು, ಹೇಮಗಿರಿಯ ಹೊಕ್ಕ ಬಳಿಕ, ಹೇಮಗಿರಿಯ ಹೊಕ್ಕ ಬಳಿಕ, ಮರಳಿ ಬಾರೆನಕ್ಕಯ್ಯ, ಮರಳಿ ಬಾರೆನಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ. ಸಾಗಿ ಬೇಗದಿಂದ ಹೋಗಿ ನೆರೆಯದಿದ್ದರೆ, ಸಾಗಿ ಬೇಗದಿಂದ ಹೋಗಿ ನೆರೆಯದಿದ್ದರೆ, ಚನ್ನಮಲ್ಲಿಕಾರ್ಜುನಯ್ಯ, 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 ಮುನಿವಾ ಕಾಣಕ್ಕಯ್ಯ, ಮುನಿವಾ ಕಾಣಕ್ಕಯ್ಯ.
ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋದಡೆ ಮರಳಿ ಬಾರೆನಕ್ಕಯ್ಯ, ನಿಬ್ಬಣಕ್ಕೆ ಹೋದಡೆ ಮರಳಿ ಬಾರೆನಕ್ಕಯ್ಯ, ಮರಳಿ ಬಾರೆನಕ್ಕಯ್ಯ, ಮರಳಿ ಬಾರೆನಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನಿಬ್ಬಣಕ್ಕೆ ಹೋಗುತ್ತೈದೇನೆ ನೋಡಕ್ಕಯ್ಯ, ನೋಡಕ್ಕಯ್ಯ, ನೋಡಕ್ಕಯ್ಯ. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಇದರ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ. ಭಾಗ 1 ಉಗಮ. ಅದರಲ್ಲಿ ಅಧ್ಯಾಯ 6 ಕಾರಣಿಕ ಕನ್ಯೆ. ಅಂದು ದವನದ ಹುಣ್ಣಿಮೆ. 12 ತಿಂಗಳಲ್ಲಿ ಶುಭ್ರವಾದ ಬೆಳ್ದಿಂಗಳನ್ನು ಜಗತ್ತಿಗೆ ನೀಡುವ ಅಪರೂಪದ ಹುಣ್ಣಿಮೆ. ಚಳಿಗಾಲ ಕಳೆದು ವಸಂತ ಋತು ಆಗಮಿಸಿ ಪ್ರಕೃತಿಯು ಕಳೆಯೇರುವ ಕಾಲವದು. ನಡುರಾತ್ರಿ ಸರಿದು ಕೆಲವು ಘಳಿಗೆಗಳಲ್ಲಿ ಲಿಂಗಮ್ಮನಿಗೆ ಪ್ರಸವ ವೇದನೆಯ ಆರಂಭ. ಓಂಕಾರನಿಗೆ ದ್ವಂದ್ವ ಭಾವನೆಗಳ ತೂಗಾಟ. ಒತ್ತೆಡೆ ಬಹುಕಾಲದಿಂದ ನಿರೀಕ್ಷಿಸುತ್ತಿದ್ದ ಕತ್ತಲೆ ತುಂಬಿದ ಮನೆ ಮನಗಳನ್ನು ತೇಜೋಮಯ ಮಾಡಲು ಬರುವ ಬೆಳಗನ್ನು ಸ್ವಾಗತಿಸುವ ಸಂಭ್ರಮ. ಮತ್ತೊಂದೆಡೆ ಹೆಂಡತಿಯ ಬೇನೆಯ ಬಗ್ಗೆ ಕಳವಳ. ಈ ಭಾವನೆಗಳಿಗೆ ತಾಳ ಹಾಕುತ್ತಾ ಒಳಹೊರಗೆ ಶತಪಥ ತಿರುಗುವಾಗಲೇ ಮಗುವಿನ ರೋದನ ಧ್ವನಿ. ಓಂಕಾರನಿಗೆ ಬಹಿರಂಗ ಪ್ರಜ್ಞೆ ಮೂಡಿ ನೋಡಿದಾಗ ಉಷಕ್ಕಾಲ ಸಮೀಪಿಸುತ್ತಿತ್ತು. ಲೋಕದ ಚೇಷ್ಟೆಗಳು ಹಕ್ಕಿಗಳ ಇಂಚರದೊಡನೆ ಆರಂಭವಾಗುತ್ತಿದ್ದವು. ಸೂಲಗಿತ್ತಿ ಮಂಗಳಮ್ಮ ಹೊರಬಂದು ಓಂಕಾರನನ್ನು ಕಂಡು ನಸುನಕ್ಕಳು. ಹುಟ್ಟಿದ ಮನೆಯನ್ನು ತಣ್ಣಗಿಡುವ ಹೆಣ್ಣು ಕೂಸಿನ ಜನ್ಮವಾಗಿದೆ. ಓಂಕಾರ ಸಂಭ್ರಮದಿಂದ ದೂರ ನಿಂತು ದೃಷ್ಟಿಸಿದ. ಕೆಂಪು ಮಿಶ್ರಿತ ಬಿಳಿಯ ವರ್ಣದ ಕರ್ಪೂರದ ಗೊಂಬೆಯಂತಿದ್ದ ಕಂದನು ಮೊರದ ತುಂಬ ತುಂಬಿ ಮಲಗಿತ್ತು.
ಹತ್ತು ಹಡೆಯೋದಕ್ಕಿಂತ ಒಂದು ಮುತ್ತು ಹಡೆಯೋದು ಲೇಸು, ಮಂಗಳಮ್ಮ ಉದ್ಘರಿಸಿದಳು. ಹಿಗ್ಗಿನಿಂದ ಓಂಕಾರ ಕಣ್ತುಂಬಿ ನೋಡಿದ. ನಾನು ಎಷ್ಟೋ ಹೆರಿಗೆ ಮಾಡಿಸಿದ್ದೀನಿ, ಆದರೆ ಇಂಥ ಚೆಲುವೆಯನ್ನು ಕಂಡಿರಲಿಲ್ಲ. ದೃಷ್ಟಿಯನ್ನು ನಿವಾಳಿಸುತ್ತಾ ಮಂಗಳಮ್ಮ ಹೆಮ್ಮೆಯಿಂದ ನುಡಿದಳು. ಓಂಕಾರನು ಗುರುಗಳಿಗೆ ವಿಷಯವನ್ನು ತಿಳಿಸಲು ಮಠದ ಕಡೆಗೆ ಸಂಭ್ರಮದಿಂದ ಸಾಗಿದ. ಗುರುಗಳು ಮಠದ ಮೇಲ್ಮಹಡಿಯಲ್ಲಿ ಧ್ಯಾನಾಸಕ್ತರಾಗಿದ್ದರು. ಬೆಳ್ದಿಂಗಳ ಸೊಬಗನ್ನು ಸವಿಯುತ್ತಾ ನಸುಕಿನ ಪೂಜೆ ಮುಗಿಸಿ ಧ್ಯಾನ ಮಾಡುತ್ತಲಿದ್ದರವರು ಓಂಕಾರನ ಕಾಲ ಸಪ್ಪಳಕ್ಕೆ ಬಹಿರ್ಮುಖರಾದರು. ಅವನ ಮೊಗದ ಸಂಭ್ರಮವನ್ನು ಕಂಡು ನುಡಿದರು, ಬಾ ಓಂಕಾರ, ಚಿಚ್ಚಕ್ತಿಯ ಆಗಮನವಾಯಿತು. ಆಕೆಯ ಆಗಮನಕ್ಕೆ ಸ್ವಾಗತ ನೀಡಲು ಸಂಕಲ್ಪಿಸಿ ನಾನು ಪೂಜೆಗೆ ಕುಳಿತಿದ್ದೆ. ತಮಗಾಗಲೇ ತಿಳಿದಿದೆಯಲ್ಲ ಗುರುದೇವ. ಆಶ್ಚರ್ಯದ ಸರಸಿಯಲ್ಲಿ ತೇಲಾಡುತ್ತಾ ನುಡಿದ ಓಂಕಾರ. ಧ್ಯಾನೋನ್ಮುಖನಾದಾಗ ಆ ಬೆಳಕು ಭುವಿಗೆ ಇಳಿಯುವುದನ್ನು ಕಂಡೆ. ಆಕೆಗೇನೂ ಕಷ್ಟವಾಗಲಿಲ್ಲ, ಸುಲಭವಾಗಿ ಹೆರಿಗೆಯಾಯಿತು. ಕಷ್ಟ ಕೊಡುತ್ತಾ ಕಷ್ಟ ಕೊಡಲಿಕ್ಕೆ ಬರುವವಳಲ್ಲ ನಿನ್ನ ಮಗಳು ಓಂಕಾರ, ಸ್ತ್ರೀಕುಲದ ಕಷ್ಟವನ್ನು ಕಳೆಯಲಿಕ್ಕೆ ಬಂದವಳು. ಮುಂದಿನ ಧಾರ್ಮಿಕ ವಿಧಿ? ಹೌದು, ಅದಕ್ಕೆ ಹೊರಟಿದ್ದೆ. ಅಷ್ಟರಲ್ಲಿ ನೀನೇ ಬಂದೆ. ನೀನು ಮೊದಲಿಗೆ ಹೋಗು, ನೀರನ್ನು ಎರೆದಿರಲಿ. ಹಾಲೂಡಿಸುವ ಮುನ್ನ ಬಸವಣ್ಣನವರಿತ್ತ ವಿಭೂತಿಯನ್ನು ಧರಿಸಿ ಮಂತ್ರೋಪದೇಶ ಮಾಡುವೆ. ಶಿಷ್ಯ ಶಿವಪ್ರಕಾಶನನ್ನೊಡಗೂಡಿಕೊಂಡು ಶ್ರೀ ಗುರುಲಿಂಗದೇವರು ಓಂಕಾರನ ಮನೆಗೆ ಆಗಮಿಸಿದರು. ಪೂಜೆಯ ಕೋಣೆಯೊಳಕ್ಕೆ ಶಿಶುವನ್ನು ನೀರನ್ನೆರೆದು ಕರೆತಂದಾಗ ಸಂತೃಪ್ತಿಯಿಂದ ನೋಡಿದರು. ಉದ್ದವಾದ ದೇಹ, ಕಪ್ಪು ಕೂದಲ ಸಂಚಯ, ಕಪ್ಪು ದುಂಬಿಗಳಂತೆ ಸುಳಿಯುವ ಕಣ್ಣಾಲಿಗಳು ರಮ್ಯವಾದ ರೂಪದ ಸಂಕೇತವಾಗಿದ್ದವು. ಭಾವುಕತೆಯನ್ನು ಪ್ರದರ್ಶಿಸುವ ಸಾತ್ವಿಕ ಕಣ್ಣು, ಕಲಾವಂತಿಕೆಯ ದ್ಯೋತಕವಾದ ನೀಳವಾದ ಬೆರಳುಗಳು, ದಿಟ್ಟತನದ ಸೂಚಕವಾದ ವಿಶಾಲ ಹಣೆಯಿಂದ ಮಗು ಸುಂದರವಾಗಿತ್ತು. ಮಿಂದು ಮಡಿಯುಟ್ಟು ಮೆಲ್ಲನೆ ಬಂದ ಲಿಂಗಮ್ಮ ಸುಖಾಸನದಲ್ಲಿ ಕುಳಿತಳು. ನೀರನ್ನು ಎರೆದ ಮಗುವನ್ನು ಬಿಳಿಯ ಬಟ್ಟೆಯ ಮೇಲೆ ಮಲಗಿಸಿಕೊಂಡು ಮಂಗಳಮ್ಮ ತಂದು ತಾಯಿಯ ತೊಡೆಯ ಮೇಲೆ ಮಲಗಿಸಿದಳು. ಬಿಸಿ ನೀರಿನ ಸಂಪರ್ಕದಿಂದ ಮೈಬಣ್ಣ ಕೆಂಪಾಗಿ ನವ ಉದಿತ ಸೂರ್ಯನಂತೆ ಮಗುವು ಕಾಣುತ್ತಿತ್ತು. ಗುರುಲಿಂಗದೇವರು ಹಣೆಯ ಮೇಲೆ ವಿಭೂತಿಯನ್ನು ಧರಿಸಿ ಮಗುವಿನ ಮೈಗೆಲ್ಲ ಸವರಿದರು. ತಮ್ಮ ತೊಡೆಯ ಮೇಲಿರಿಸಿಕೊಂಡು ಷಡಕ್ಷರಿ ಮಂತ್ರದ ಉಪದೇಶ ಮಾಡಿ ಮಗುವಿಗೋಸುಗವಾಗಿ ಲಿಂಗಮ್ಮನಿಗೆ 8ನೆಯ ತಿಂಗಳಲ್ಲಿ ಕೊಟ್ಟಿದ್ದ ನಾಗೋಸವನ್ನು ಕೊರಳಿಗೆ ಧರಿಸಿದರು. ಶಾರೀರಿಕವಾಗಿ ನೀನು ಓಂಕಾರ ಲಿಂಗಮ್ಮರ ಮಗಳಾದರೂ ಅಪ್ಪ ಬಸವಣ್ಣನವರ ಮೋಹದ ಮಗಳು ನೀನು ಕಂದ ಎಂದು ಹೃದಯ ತುಂಬಿ ನುಡಿದು ಕೆನ್ನೆಯನ್ನು ಸವರಿದರು. ಓಂಕಾರ ಬೇಸಿಗೆಯ ಹಗಲದಗೆಯಲ್ಲಿ ಬೆಂದು ಬಸವಳಿದವರಿಗೆ ಇರುಳಿನಲ್ಲಿ ಹುಣ್ಣಿಮೆಯ ಚಂದ್ರ ಇನಿಕಿರಣದಿಂದ ತಂಪೆರೆಯುವಂತೆ ನೂರಾರು ವರ್ಷಗಳಿಂದ ಪುರುಷ ದಾಸ್ಯ ಕೀಳರಿಮೆಯ ಬೇಗೆಯಲ್ಲಿ ದಹಿಸಲ್ಪಟ್ಟಿರುವ ಸ್ತ್ರೀಕುಲಕ್ಕೆ ಆತ್ಮವಿಶ್ವಾಸದ ತಂಪೆರೆಯಲು ಬಂದಿರುವಳಪ್ಪ ನಿನ್ನ ಮಗಳು.
ಎಲ್ಲವೂ ದೇವರ ದಯೆಗುರುಗಳೇ, ಅವನ ಕೈಗೊಂಬೆಗಳು ನಾವು, ಓಂಕಾರ ವಿನೀತನಾಗಿ ನುಡಿದ. ಮಗುವಿನ ಆಗಮನದಿಂದ ಹರ್ಷದ ವಾತಾವರಣ ತುಂಬಿ ಹರಿಯುತ್ತಿತ್ತು. ಶುಭ್ರವಾದ ವಿಶಾಲ ತಿಳಿಗೊಳದಲ್ಲಿ ಒಂದೇ ಒಂದು ತಾವರೆ ಅರಳಿ ನಿಂತು ಆ ಕೊಳದ ಬಂಜೆತನವನ್ನು ತೊಡೆದು ಹಾಕಿದಂತೆ ಕಪ್ಪೆಯ ಚಿಪ್ಪಿನಲ್ಲಿ ಮುತ್ತರಳಿ ಆ ಜನ್ಮಸ್ಥಾನವನ್ನು ಕೀರ್ತಿಗೊಳಿಸಿದಂತೆ ಶಿಶು ಉದಿಸಿತ್ತು. ಮೋಡದ ಸಮೂಹವನ್ನು ಸರಿಸಿ ತೂರಿ ಬಂದ ಹುಣ್ಣಿಮೆಯ ಚಂದ್ರನಂತೆ ಸುಪ್ತ ಬಯಕೆಗಳನ್ನು ಭೇದಿಸಿಕೊಂಡು ಆಕೆ ಜನ್ಮಿಸಿದ್ದಳು. ನೀರಿಲ್ಲದ ಕೆರೆಯಂತೆ ಬಂಜರಾಗಿದ್ದ ಲಿಂಗಮ್ಮನವರ ಬಾಳು ಅಮೃತ ವರ್ಷ ಧಾರೈಸಿದಂತಾಗಿ ಕಳಾಪೂರ್ಣವಾಯಿತು. ಪ್ರಕೃತಿ ಸಹಜ ಬಯಕೆಗಳು ತೃಪ್ತಿಯಾಗದೆ ಬರಲಾಗುತ್ತಿದ್ದ ಬಾಳಗಿಡದ ಮೇಲೆ ಮಳೆಯ ಧಾರೆಯಂತೆ ಮಗುವಿನಾಗಮನವಾದಾಗ ಲಿಂಗಮ್ಮನ ಬದುಕಿನ ಸಸಿ ಸುಳಿದೆಗೆದು ಬೆಳೆಯತೊಡಗಿತು. ತೃಪ್ತಿಯ ಆವರಣ ಸಂಸಾರವನ್ನು ಬಳಸಿಕೊಂಡಿತು. ಜನನವಾಗಿ 11ನೆಯ ದಿವಸ ನಾಮಕರಣದ ಕ್ರಿಯೆ ನಡೆಯಬೇಕೆಂದು ಸಂಕಲ್ಪಿಸಿ ಓಂಕಾರ ಗುರುಗಳ ಕಡೆಗೆ ನಡೆದ. ಅವರ ಅಪ್ಪಣೆ ಅನುಗ್ರಹವಿಲ್ಲದೆ ಓಂಕಾರನ ಕಾರ್ಯಗಳು ಯಾವುವೂ ಮುಂದೆ ಸಾಗುತ್ತಿರಲಿಲ್ಲ. ಸೂರ್ಯೋದಯವಾದ 2 ಘಳಿಗೆಗೆ ಮಠಕ್ಕೆ ಬಂದಾಗ ಮಠದಲ್ಲಿ ಗುರುಗಳೊಡನೆ ತೇಜಸ್ವಿ ವ್ಯಕ್ತಿಯೊಬ್ಬರು ಕುಳಿತಿದ್ದುದು ಕಾಣಬಂದಿತು. ಎತ್ತರವಾದ ನಿಲುವು, ಭಸ್ಮದಿಂದ ಶೋಭಿತವಾದ ವಿಶಾಲ ಹಣೆ, ತಪೋಕಾಂತಿಯಿಂದ ಮಿರುಗುವ ಕಣ್ಣುಗಳನ್ನು ಕಂಡಾಗ ಓಂಕಾರ ಭಕ್ತಿಯಿಂದ ನಮಸ್ಕರಿಸಿದ. ಇವರೇ ಓಂಕಾರ ಶೆಟ್ಟಿ. ಗುರುಗಳು ಓಂಕಾರನನ್ನು ಪರಿಚಯ ಮಾಡಿದರು. ಓ, ಕಾರಣಿಕ ಕನ್ಯೆಗೆ ಜನ್ಮವಿತ್ತವರೆಂದು ಹೇಳುತ್ತಿದ್ದೀರಷ್ಟೇ, ಅವರೇ ತಾನೇ? ಓಂಕಾರ ಆಶ್ಚರ್ಯಗೊಂಡ, ತನ್ನ ಪರಿಚಯ ಆಗಂತುಕರಿಗೆ ಆಗಿರುವುದನ್ನು ಕಂಡು. ಸಮಗ್ರ ಕ್ರಾಂತಿಗೆ ಕಾಲವು ಮಾಗಿದೆ ಗುರುಲಿಂಗದೇವರೇ. ಪೂರ್ಣಾವತಾರಿಯಾದ ಮಹಾಗುರು ಬಸವಣ್ಣನವರ ತತ್ವಗಳನ್ನು ಕ್ರಿಯಾರೂಪಕ್ಕೆ ತರಲು ಅಲ್ಲಲ್ಲೇ ಅಂಶಾವತಾರಗಳು ಆಗುತ್ತಲಿವೆ. ಅಂತಹ ಒಂದು ಚೇತನವಿದು ಸ್ವಾಮಿಗಳೇ. ನಿಜ ಮರುಳುಸಿದ್ಧರೇ, ಇಲ್ಲಿಯ ಸಮೀಪದ ಬಳ್ಳಿಗಾವಿಯ ಅಲ್ಲಮರೂ ರಕ್ತ ಸಂಬಂಧದ ಸಂಕುಚಿತ ಸಂಕೋಲೆ ಹರಿದುಕೊಂಡು ಅನಿಮಿಷಯ್ಯನವರ ಹಸ್ತದಲ್ಲಿ ಅನುಗ್ರಹಿತರಾಗಿ ಸಾಧನೆ ಸಂಚಾರಗಳಲ್ಲಿ ತೊಡಗಿದ್ದಾರೆ ಗುರುಲಿಂಗದೇವರು ಹೇಳಿದರು. ಈ ಮಲೆನಾಡು ಶಿವಾನುಭವದ ಪರಿಮಳವನ್ನು ಬೀರುವ ಶಿವನ ಮೊಗ್ಗೆಯಂತಿದೆ. ಅದೆಷ್ಟು ಚೇತನಗಳು ಇಲ್ಲಿಂದ ಉದಿಸುತ್ತಿರುವವು. ಅದರಲ್ಲಿಯೂ ಉಡುತಡಿಯ ಪುಣ್ಯ ಘನವಾದುದು. ಓಂಕಾರನ ಸುಪುತ್ರಿ ಉಡುತಡಿಯ ಉಷೆ ಮಾತ್ರವಲ್ಲ, ಕೇವಲ ಕನ್ನಡ ನಾಡಿನ ತಣ್ಣೊಡರು ಅಲ್ಲ, ಜಂಬೂದ್ವೀಪದ ನಂದಾದೀಪವಷ್ಟೇ ಅಲ್ಲ, ವಿಶ್ವದ ವಿನೂತನ ಪರಂಜ್ಯೋತಿ. ಆ ಮಾತು ಹೀಗಾಗಲಿ ಎಂದು ಹಾರೈಸುವ ಹರಕೆಯೋ, ಹೀಗಾಗುವುದು ಎಂದು ನುಡಿಯುವ ಪ್ರವಾದಿಯ ಭವಿಷ್ಯವಾಣಿಯೋ ತಿಳಿಯದೆ ಓಂಕಾರ ಮೂಕನಾಗಿ ನಿಂತ. ಗುರುಗಳೇ, ಇಂದು ಮಗುವಿನ ನಾಮಕರಣ ಮಾಡಬೇಕಲ್ಲ. ಆಗಲಿ ಓಂಕಾರ, ಮರುಳುಸಿದ್ಧರ ಅನುಗ್ರಹ ಹಸ್ತವೂ ಆ ತಾಯಿಯ ಮೇಲೆ ಬೀಳಲಿ, ಇಬ್ಬರೂ ಬರುತ್ತೇವೆ.
ತಪಸ್ವಿಗಳಿಬ್ಬರು ಓಂಕಾರನ ಮನೆಗೆ ತೆರಳಿ ಆನಂದದಿಂದ ಮಗುವನ್ನು ದೃಷ್ಟಿಸಿದರು. ರತ್ನಪಡಿ ವ್ಯಾಪಾರ ಬೆಲೆಯುಳ್ಳ ಮಾಣಿಕ್ಯವನ್ನು ಕಂಡು ಅಚ್ಚರಿ ಆನಂದ ಪಡುವಂತೆ ಮರುಳುಸಿದ್ಧರು ಮಗುವಿನ ಯೋಗ ನೇತ್ರಗಳನ್ನು ನಿಶ್ಚಲ ದೃಷ್ಟಿಯನ್ನು ಕಂಡು ಹರ್ಷಿಸಿ ನುಡಿದರು. ಗುರುಲಿಂಗರೇ, ಉತ್ತಮ ಶಿಷ್ಯರಿಂದ ಗುರುವಿಗೆ ಕೀರ್ತಿ, ಈ ಮಹಾಚೇತನಕ್ಕೆ ಗುರುವಾಗುವ ಭಾಗ್ಯ ನಿಮ್ಮದಾಗಿದೆ. ಅದು ಬಹಳ ದೊಡ್ಡ ಮಾತು ಪೂಜ್ಯರೇ, ದಯಮಾಡಿ ನಮ್ಮ ಮಗಳನ್ನು ಹೊಗಳಿದಿರಿ, ಓಂಕಾರ ಹೇಳಿದ ವಿನಯದಿಂದ ಭಾರವಾಗಿ. ಒಂದು ಮಾವಿನ ಫಲಕ್ಕೆ ಮಾವಿನ ಮರ ನಿಮಿತ್ತ ಮಾತ್ರವಾಗಿ ತಾಯಿಯಾದರೂ ಭೂಮಿಯೇ ನಿಜವಾದ ತಾಯಿಯಾಗುವಂತೆ ನಿಮ್ಮ ಮಗಳಿಗೆ ನೀವು ನಿಮಿತ್ತ ಮಾತ್ರ ಜನ್ಮದಾತರು. ಆಕೆ ಚಿಚ್ಚಕ್ತಿಯ ವರಪ್ರಸಾದ ಓಂಕಾರ ಶೆಟ್ಟಿ, ಮರುಳುಸಿದ್ಧರು ನುಡಿದರು ಅಭಿಮಾನದಿಂದ. ಜಗದ ಗಂಡರನ್ನೆಲ್ಲ ಹೆಂಡಿರಾಗಿ ಆಳುವ ಮಹಾದೇವನ ಮೀಸಲ ಸತಿ ಈಕೆ. ಜಗದೊಡೆಯನ ನಿಜ ಸತಿಯಾಗಲಿರುವ ಈ ಜಗನ್ಮಾತೆಗೆ ಮಹಾದೇವಿ ಎಂದರಾಗುವುದಷ್ಟೇ? ಗುರುಲಿಂಗದೇವರು ಕೇಳಿದರು. ತಮ್ಮ ಪ್ರಸಾದವಾಣಿಗೆ ಎದಿರಾಡುವವರುಂಟೆ ಪೂಜ್ಯರೇ? ಓಂಕಾರ ಮರುಪ್ರಶ್ನೆಯ ಮೂಲಕ ಒಪ್ಪಿಗೆ ಸೂಚಿಸಿದ. ಷಡಕ್ಷರಿಯ ಮಂತ್ರದೊಡನೆ 3 ಬಾರಿ ಮಹಾದೇವಿ ಎಂಬ ಹೆಸರನ್ನು ಬಲಗಿವಿಯಲ್ಲಿ ಗುರುಲಿಂಗದೇವರು ಉಗ್ಗಡಿಸಿದರು. ಅನಂತರ ತಮ್ಮ ಅನುಗ್ರಹದ ಹಸ್ತವನ್ನು ಭಸ್ಮ ಸಮೇತವಾಗಿ ಮೈಯೆಲ್ಲ ಆಡಿಸಿ ಮಹಾದೇವಿ ಎಂಬ ಹೆಸರನ್ನು ಉಗ್ಗಡಿಸಿದರು. ಪ್ರಕೃತಿ ಜನ್ಮ ಸ್ವಭಾವದಂತೆ ದೃಷ್ಟಿ ನಿಂತಿರಲಿಲ್ಲ. ಆದರೂ ಮಂತ್ರನಾದವನ್ನು ಕೇಳಿದ ಮಹಾದೇವಿ ನೀಳವಾದ ವಿಶಾಲವಾದ ಯೋಗ ನೇತ್ರಗಳನ್ನು ಅರಳಿಸಿದಳು. ಓಂಕಾರನಿಗೆ ತನ್ನ ಮಗಳ ಬಗ್ಗೆ ಆಡುವ ಮಾತುಗಳನ್ನು ಕೇಳಿ ಏನೋ ಅಪೂರ್ವ ಆನಂದ. ಜೀವನದಲ್ಲಿ ಸಾಧಿಸಬೇಕೆಂದು ತಾನು ಹಂಬಲಿಸುತ್ತಿದ್ದುದನ್ನು ಆಕೆ ಸಾಧಿಸಬಲ್ಲಳೇನೋ ಎಂದು ಹೆಮ್ಮೆ ಎನಿಸುತ್ತಿತ್ತು. ಲಿಂಗಮ್ಮನಿಗೆ ಬೆಳೆದು ನಿಂತು ಸಾಧಿಸುವ ಮಗಳ ವ್ಯಕ್ತಿತ್ವಕ್ಕಿಂತಲೂ ಈಗ ಬಂಜೆತನದ ಕೊರತೆ ತುಂಬಿದ ಮಗಳ ನಿಲುವೇ ಸಾಕಾಗಿತ್ತು. ತಪೋಧನರಿಬ್ಬರು ಪ್ರಸಾದವನ್ನು ಸ್ವೀಕರಿಸಿದರು. ಮಹಾದೇವಿಯ ನಾಮಕರಣಕ್ಕೆ ತಾವಾಗಿಯೇ ಶಿವಪ್ರಸಾದವೆಂಬಂತೆ ಎಲ್ಲಿಂದಲೋ ಒದಗಿ ಬಂದ ಮಹಾನುಭಾವರ ಆಗಮನ ಅನುಗ್ರಹದಿಂದ ಓಂಕಾರನಿಗೆ ತುಂಬ ಸಂತಸವಾಗಿತ್ತು. ಈ ಎಲ್ಲ ಕಾರ್ಯಗಳನ್ನು ತಾನು ಉದ್ದೇಶಪೂರ್ವಕವಾಗಿ ಮಾಡುತ್ತಿರುವುದಕ್ಕಿಂತ ಯಾವುದೋ ಶಕ್ತಿ ಹೊಣೆಯನ್ನು ತಾನೇ ಹೊತ್ತು ಕಾರ್ಯದ ಬಂಡಿಯನ್ನು ಮುಂದೆ ಸಾಗಿಸುವಂತೆ ಭಾಸವಾಗುತ್ತಿತ್ತು. ಪ್ರಸಾದವನ್ನು ಸ್ವೀಕರಿಸಿದ ಗುರುಗಳ ಪಾದಕ್ಕೆ ಫಲಪುಷ್ಪ ಕಾಣಿಕೆಗಳೊಡನೆ ನಮಸ್ಕರಿಸಿದ ಓಂಕಾರ ಗೊಂಬೆಯಂತಿದ್ದ ಮಹಾದೇವಿಯನ್ನು ಗುರುಗಳ ಪಾದದ ಮೇಲಿರಿಸಿ ಲಿಂಗಮ್ಮ ನುಡಿದಳು. ಬಹುದಿನಕ್ಕೆ ಬಾಳಲತೆಯಲ್ಲಿ ಅರಳಿ ನಿಂತ ಈ ಕುಸುಮದ ರಕ್ಷಣೆ ತಮ್ಮದು ಗುರುಗಳೇ. ತಮ್ಮ ಅನುಗ್ರಹವೇ ಈಕೆಗೆ ಮಹಾರಕ್ಷೆಯಾಗಲಿ. ತಾಯಿ, ಲೌಕಿಕರ ಅನುಗ್ರಹದ ಅವಶ್ಯಕತೆ ಈಕೆಗಿಲ್ಲಮ್ಮ. ಜಗದೊಡೆಯನ ಈ ಕಾರಣಿಕ ಕನ್ಯೆಯ ರಕ್ಷಕ. ತಾಯಿ, ಲೌಕಿಕರ ಅನುಗ್ರಹದ ಅವಶ್ಯಕತೆ ಈಕೆಗಿಲ್ಲವಮ್ಮ. ಜಗದೊಡೆಯನೇ ಈ ಕಾರಣಿಕ ಕನ್ಯೆಯ ರಕ್ಷಕ. ತೊಟ್ಟಿಲಿಗೆ ಹಾಕಬಹುದಲ್ಲ ಓಂಕಾರ, ಗುರುಲಿಂಗರು ಸೂಚಿಸಿದರು. ಅವರ ಪಾದೋದಕವನ್ನು ಅಲಂಕರಿಸಿದ ತೊಟ್ಟಿಲಿಗೆ ಸಿಂಪಡಿಸಿದರು.
ಗುರುಲಿಂಗರು ಮೂರು ಬೆರಳಿನಿಂದ ತೊಟ್ಟಿಲಿಗೆ ಅಲ್ಲಲ್ಲೇ ಭಸ್ಮವನ್ನು ಧರಿಸಿದರು. ಮಗುವನ್ನೆತ್ತಿ ಸೋಗಿಲಲ್ಲಿ ಮಲಗಿಸಿ ಹಿಂದಕ್ಕೆ ಸರಿದರು. ಪಂಚಮುತ್ತೈದೆಯರು ತೊಟ್ಟಿಲ ಸುತ್ತಲೂ ನಿಂತರು. ಬಣ್ಣ ಬಣ್ಣದ ಕಟ್ಟುಗಳಿಂದ ಶೋಭಿಸುವ ತೊಟ್ಟಿಲು ಕಲಾತ್ಮಕವಾಗಿದ್ದಿತು. ಅದರ ಕಟ್ಟುಗಳಿಗೆ ಪುಟ್ಟ ಗೊಂಬೆಗಳನ್ನು ತೂಗಿ ಬಿಟ್ಟಿದ್ದರು. ಗಿಳಿ, ಗುಬ್ಬಿ, ನವಿಲುಗಳೊಡನೆ ಮುತ್ತಿನ ಗೊಂಡೆಗಳು ನೇತಾಡುತ್ತಿದ್ದವು. ಮದುವೆಯಲ್ಲಿ ಲಿಂಗಮ್ಮನ ಗಂಡನ ಮನೆಯವರು ಧಾರೆಗೆ ತಂದಿದ್ದ ಬೆಲೆಬಾಳುವ ಕಾಶಿಯ ಪೀತಾಂಬರವು ತೊಟ್ಟಿಲನ್ನು ಸುತ್ತುವರಿದು ದೀವಿಗೆಗಳ ಬೆಳಗಿನಲ್ಲಿ ಫಳಫಳನೆ ಮಿಂಚುತ್ತಿತ್ತು. ಮಗುವು ಮಲಗುವ ಭಾಗದಲ್ಲಿ ಕಾವಿಯ ಬಟ್ಟೆಯನ್ನು ತಲೆಗೆ ಹಾಸಿದ್ದರು. ಮಗುವು ಯಾರದ್ದಾದರೂ ಹಳೆಯ ಬಟ್ಟೆಯ ಮೇಲೆ ಮಲಗಿದರೆ ಅವರ ಗುಣಗಳು ಬರುವವೆಂಬ ನಂಬಿಕೆ ಪ್ರಚಲಿತವಿದ್ದಂತೆ ಓಂಕಾರ ಬಿನ್ನವಿಸಿಕೊಂಡು ಗುರುಗಳ ಹಳೆಯ ವಸ್ತ್ರವನ್ನು ತಂದಿದ್ದನು. ಅವನ ಬೇಡಿಕೆಯನ್ನು ಕೇಳಿದಾಗ ಗುರುಗಳು ಮನವಾರೆ ನಗದೇ ಇರಲಿಲ್ಲ. ಹಳೆಯ ಬಟ್ಟೆಗೂ ವ್ಯಕ್ತಿಗಳ ಗುಣಕ್ಕೂ ಏನು ಸಂಬಂಧ ಓಂಕಾರ? ಅದೇನೇ ಇರಲಿ ಗುರುಗಳೇ, ನನ್ನ ಮಗಳು ತಮ್ಮಂತೆ ಜ್ಞಾನನಿಧಿಯಾಗಬೇಕೆಂಬುದು ನನ್ನ ಆಸೆ. ಅದಕ್ಕೆ ಅನುಗ್ರಹಿಸಿಕೊಡಿರಿ. ಸನ್ಯಾಸಿಗಳ ಬಟ್ಟೆಯ ಮೇಲೆ ಮಲಗಿ ತಾನೂ ಸನ್ಯಾಸಿಯಾಗುವೆನೆಂದು ಹಠ ಹಿಡಿದರೆ? ಮತ್ತೆ ನಕ್ಕರು. ನನ್ನ ಪುಣ್ಯ, ನನ್ನ ಬಾಳಿನ ಹಂಬಲವನ್ನು ಆಕೆ ತನ್ನ ಬಾಳಿನಲ್ಲಿ ಪೂರೈಸಿಕೊಂಡಳೆಂದು ಆನಂದಪಡುವೆ. ಹಿಂದು ಮುಂದು ನೋಡದೆ ಓಂಕಾರ ಹೇಳಿದ. ಓಂಕಾರ, ನೀನು ನಿಜವಾಗಿ ಪರಿಪಕ್ವವಾಗಿರುವೆ. ಗುರುಲಿಂಗರು ಹಳೆಯ ವಸ್ತ್ರ ನೀಡಿದ್ದರು. ಆರತಿ ಬೆಳಗಿ ಜೋಗಳ ಹಾಡಿರವ್ವ, ಗುರುಗಳು ಹೇಳಿದರು. ಮಂಗಳಮ್ಮನ ಧ್ವನಿ ಇಂಪಾಗಿತ್ತು. ಆಕೆ ಹಾಡಿದ ಬಳಿಕ ಲಿಂಗಮ್ಮನಿಗೆ ಉಡಿತುಂಬಿ ಮುಯ್ಯನ್ನು ಅರ್ಪಿಸಿದರು ನೆರೆದಿದ್ದ ಹೆಂಗಳೆಯರು. ಆಕೆಯ ಮುಖದ ಮೇಲೆ ತುಂಬಿದ ಸಂತೃಪ್ತಿಯನ್ನು ಕಂಡು ಓಂಕಾರನಿಗೆ ಅತುಳ ಆನಂದವೆನಿಸಿತು. ಇಂತಹ ಒಂದು ಘಳಿಗೆಗಾಗಿ ಎಷ್ಟು ಹಂಬಲಿಸಿದ್ದಳಲ್ಲ ಎಂದುಕೊಂಡ. ಲಿಂಗಮ್ಮನ ಮೊಗದ ಕಳೆ ಸಂತೃಪ್ತಿಯನ್ನು ಕಂಡು ಆಗಾಗ ಆಡಿಕೊಂಡಿದ್ದ ಕೆಲವರಿಗೆ ಮುಖ ಕಪ್ಪಿಟ್ಟಿದ್ದು ಮಾತ್ರವಲ್ಲ, ಓರಗಿತ್ತಿ ಗೌರಾಂಬೆ ಅಸೂಯೆಯಿಂದ ಅಂತರಂಗದಲ್ಲೇ ಕುದಿಯುತ್ತಿದ್ದಳು. ಎಂಥೋವನ್ನಾರ ಹತ್ತು ಹಡೆಯೋದಕ್ಕಿಂತ ಇಂಥ ಒಂದು ಮುತ್ತು ಹಡೆಯೋದು ಲೇಸು. ಮಹಾದೇವಿ ಚೆನ್ನಾರ ಚೆಲುವೆ, ಮಹಾರಾಣಿಯಾಗುವಷ್ಟು ಅಂದಗಾತಿ. ನೆಟಿಗೆ ಮುರಿಯುತ್ತಾ ಮಂಗಳಮ್ಮ ದೃಷ್ಟಿ ತೆಗೆದು ಎಣ್ಣೆ ಸವರಿದ ಎಲೆ ಸುಟ್ಟು ಅದರ ಕಪ್ಪನ್ನು ಮಗುವಿನ ತುಂಬು ಕೆನ್ನೆಯ ಮೇಲಿರಿಸಿದಳು. ಬಹುದಿನಗಳಿಂದ ಅನ್ನ ಕಾಣದ ನಿರ್ಗತಿಕನಿಗೆ ಇದ್ದಕ್ಕಿದ್ದಂತೆ ಅಮೃತಾನ್ನ ಶ್ರೀಮಂತ ಭೋಜನ ಮುಂದೆ ಬಂದಾಗ ಅದನ್ನೇ ಸಂಭ್ರಮದಿಂದ ನೋಡುತ್ತಾ ಮೈ ಮರೆಯುವಂತೆ ಲಿಂಗಮ್ಮ ತೃಪ್ತಿಯಿಂದ ತನ್ನ ಬಾಳಿನ ಆಗಸವನ್ನು ಶಶಿಯಂತೆ ಬೆಳಗಬಂದ ತೊಟ್ಟಿಲು ತುಂಬಿ ಮಲಗಿದ್ದ ಮಗಳನ್ನು ನಿಟ್ಟಿಸಿ ನೋಡಿದಳು. ಇಲ್ಲಿಗೆ ಭಾಗ 1, ಇದರಲ್ಲಿ 6 ಅಧ್ಯಾಯ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಇನ್ನು ಎರಡನೇ ಭಾಗ ಅದನ್ನು ನಾಳೆ ನೋಡೋಣ. ತುಂಬ ಅದ್ಭುತವಾಗಿ ಮೂಡಿಬಂದಿದೆ ಮುಂದಿನ ಒಂದು ಅಧ್ಯಾಯಗಳು. ಯಾರೂ ತಪ್ಪಿಸ್ಕೋಬೇಡಿ, ದಯವಿಟ್ಟು ಎಲ್ಲರೂ ತಪ್ಪದೇ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು ಸಂತೋಷಪಡಿ. ನಿಮ್ಮ ಇದರಿಂದ ನಿಮ್ಮ ನಿಮ್ಮ ದುಃಖ ಇರಬಹುದು, ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ನೀವು ಕಂಡುಕೊಳ್ಳೋ ಸಾಧ್ಯತೆ ಖಂಡಿತ ಇರುತ್ತೆ. ಯಾರೂ ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ. ಎಲ್ಲರಿಗೂ ಶರಣು ಶರಣಾರ್ಥಿ.